ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಐತಿಹಾಸಿಕ Congress ಅಧಿವೇಶನದ ಸ್ಮರಣಾರ್ಥ ಗಾಂಧಿ ಭಾರತ ಹೆಸರಿನಲ್ಲಿ ಕಾರ್ಯಕ್ರಮಗಳು ನಡೀತಾ ಇದೆ. ಸದ್ಯ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ನಿಧನದ ಕಾರಣ ಕಾರ್ಯಕ್ರಮಗಳು ರದ್ದಾಗಿದೆ. ಬೆಳಗಾವಿ ಸರ್ದಾರ್ ಮೈದಾನದಲ್ಲಿ ಮಹಿಳೆಯರಿಗಾಗಿ ಅವರ ಕರಕುಶಲ ಕಲೆಯನ್ನು ಪ್ರದರ್ಶಿಸಲು ಮತ್ತು ಅದಕ್ಕೆ ಸೂಕ್ತ ಮಾರುಕಟ್ಟೆ ಒದಗಿಸಲು ರಾಜ್ಯ ಸರ್ಕಾರ ಸರಸ್ ಮೇಳ ಆಯೋಜಿಸಿದ್ದು, ಇಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳೆಯರು ತಮ್ಮ ಕೈಯಾರೆ ತಯಾರಿಸಿದ ಕರಕುಶಲ ವಸ್ತುಗಳ ಪ್ರದರ್ಶನ ಹಾಗೂ ಮಾರಾಟ ಮಾಡ್ತಿದ್ದಾರೆ. ಚನ್ನಪಟ್ಟಣದ ಗೊಂಬೆ, ತೊಗಲು ಗೊಂಬೆಯಾಟದ ಚಿತ್ರಗಳು, ಬೀದರಿ ಕಲೆ ಚಿತ್ತಾರಗಳು, ಮಣ್ಣಿನ ಗೊಂಬೆ, ಚಿತ್ತಾಕರ್ಷಕ ಬಟ್ಟೆಗಳು ಇಲ್ಲಿ ಸಿಗತ್ತೆ. ಇನ್ನು ಜನವರಿ ನಾಲ್ಕರವರೆಗೂ ಮೇಳ ನಡೆಯಲಿದೆ ಅಂತ ಆಯೋಜಕರು ತಿಳಿಸಿದ್ದಾರೆ.
ನಾನು ಇಲ್ಲೇ ಬೆಂಡಿಗೇರಿ ಗ್ರಾಮದಿಂದ ಬಂದಿದ್ದೀನಿ. ಇಲ್ಲಿ ವಸ್ತು ಪ್ರದರ್ಶನ ಅಂದರೆ ಇಲ್ಲಿ ಹಲವಾರು ನಾನಾ ಥರ ವಸ್ತುಗಳಿದಾವೆ. ಇಲ್ಲಿ ನಾನು ಪ್ರತಿಯೊಂದು ವಸ್ತು ನೋಡಿದ್ನಿ. ಹೇಗಂದ್ರೆ ಮನಸ್ಸವು ನಮ್ಮ ಮನಸ್ಸನ್ನ ಜಗ್ತಾ ಇದ್ದಾವೆ ವಸ್ತುಗಳು. ಪ್ರತಿಯೊಂದು ವಸ್ತು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಎಲ್ಲರೂ ಬಂದಿದ್ದಾರೆ ಇಲ್ಲಿ. ಹೆಣ್ಮಕ್ಳು ತಯಾರು ಮಾಡಿದಂಥ ಕಲೆಗಳನ್ನೇ ಇದ್ದಾವೆ ಜಾಸ್ತಿ ಜಾಸ್ತಿಯಾಗಿ.
ಹಾಂ ಹ್ಞೂ
ಹೇಗಂದ್ರೆ ಇಲ್ಲಿ ಪ್ರತಿಯೊಂದು ವಸ್ತುನು ಥರ ವೆರೈಟಿ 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 ಕಾಣಿಸ್ತಾ ಇದ್ದಾವೆ.
ಮನೆಯಲ್ಲೇ ತಯಾರು ಮಾಡಿದ್ದಾರೆ ಎಲ್ಲನ?
ತುಂಬಾ ಮನೆಯಲ್ಲೇನೆ ತಯಾರು ಮಾಡಿದ್ದಾರೆ.
ಹ್ಞೂ
ಯಾವುದೇ ರೀತಿ ಇನ್ನೊಬ್ರ ಸಹಾಯ ಇಲ್ಲದೆ ಹೆಣ್ಮಕ್ಳು ತುಂಬಾನೇ ಈ ಕಾಲದಲ್ಲಿ ತುಂಬಾನೇ ಮುಂದುವರೆದಿದ್ದಾರೆ.
ಹ್ಞೂ ಬದುಕ್ಬೋದು. ಹಾಂ
ನಾವು ಬಳ್ಳಾರಿ.
ಮೇಡಮ್, ಇದು ಎಷ್ಟು ವರ್ಷದಿಂದ ಇದನ್ನು ಸ್ಟಾರ್ಟ್ ಮಾಡಿರೋದು ನೀವು ಈ ಕೆಲಸ, ಈ ಉದ್ಯೋಗವನ್ನು?
ನಾವು ಇದು ಬಂದ್ಬಿಟ್ಟು ತ್ರೀ ಇಯರ್ಸಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಎಷ್ಟು ಜನ ಮಹಿಳೆಯರು ಸೇರಿ ಮಾಡ್ತಾ ಇರೋದು?
ನಿಯರ್ಲಿ ಟ್ವೆಂಟಿ ಮೆಂಬರ್ಸ್ ಮಹಿಳೆಯರು.
ಮಹಿಳೆಯರೆಲ್ಲ ಮನೆಯಲ್ಲೇ ಕೂತು ಮಾಡಿ ಸ್ವಉದ್ಯೋಗ ಮಾಡ್ತಾ ಇದ್ದಾರೆ.
ಮನೇಲಿ ಮನೇಲಿ ಕುತ್ಕೊಂಡೆ ಮಾಡ್ತಾ ಇರೋದು.
ಅಲ್ಲಿ ಇದರಿಂದ ಇದಕ್ಕೆ ಯಾವುದಾದ್ರು ಯಾವ ಯೋಜನೆ ಲಾಭ ಏನಾದರೂ ಸಿಗ್ತದಾ?
ಅಂದರೆ ರೀಸೆಂಟಾಗಿ ನಾವು ಈ ಥರದ ಮೇಳಗಳಿಗೆ ಪಾರ್ಟಿಸಿಪೇಟ್ ಮಾಡ್ತೀವಿ.
ಹ್ಞೂ
ಅಲ್ಲಿ ಅಲ್ಲಿ ಹೋಗ್ತೀವಿ, ಸೇಲ್ ಮಾಡ್ತೀವಿ.
ಹ್ಞೂ ಮಾರ್ಕೆಟಿಂಗು ಅದೇ ನಿಮ್ಮದು ಚಲೋ ಇದೆ.
ಮಾರ್ಕೆಟಿಂಗ್ ಅದೇ.
ಹ್ಞೂ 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 ಅಲ್ಲ, ಇದ್ರ ಬಗ್ಗೆ ತರಬೇತಿ ಇದ್ದದ್ದು ಹೆಂಗೆ ನೀವೇನು ಕೊಡ್ತೀರಾ ಅಥವಾ ಏನು?
ಹಾಂ, ತರಬೇತಿ ಕೊಡ್ತೀವಿ ಸರ್, ತರಬೇತಿ ಕೊಡ್ತೀವಿ.
ಹಾಂ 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 ಎಲ್ಲಿ ಕೊಡೋದು?
ನಮ್ದು ಕೊಪ್ಪಳ ಡಿಸ್ಟಿಕ್ ರೀ, ಕಿನ್ನಾಳ್ ಗ್ರಾಮ.
ಹಾಂ ರೀ. ಹ್ಞೂ
ಆ, ನಮ್ದು ಚಿತ್ರಗಾರ ಬಂದವರಲ್ಲ, ಕಿನ್ನಾಳ ಗ್ರಾಮ ನಮ್ದು, ಕಿನ್ನಾಳ ಕಲೆ ಅಂತ ಅದು.
ಹಾಂ ಹಾಂ
ನಮ್ಮ ಮಂಜ ಡಿ ರಾಮಚಂದ್ರಪ್ಪ ಪ- ಪ್ರಶಸ್ತಿ ಪುರಸ್ಕಾರ ರೀ, ರಾಜ್ಯ ಪ್ರಶಸ್ತಿ ಪುರಸ್ಕಾರ.
ಹಾಂ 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 ಹ್ಞೂ
ಅವರೆಲ್ಲ ಮೊದಲೆಲ್ಲ ತುಂಬಾ ಮಾಡ್ತಿದ್ರಂತೆ ಇದೆಲ್ಲ ಕಲೆಗಳು.
ಹ್ಞೂ
ಅದಾದ್ಮೇಲೆ ನಮ್ಮ ಮಾವರು ಶ್ರೀ ಅಂಜನಪ್ಪ ಚಿತ್ರಗಾರರು, ಅವ್ರಾದ ನಂತರ ನಮ್ಮ ಮನೆ ರವಿ ಚಿತ್ರಗಾರ ಅವರು, ಅವ್ರು ಮಾಡೋದೆಲ್ಲ ಎಲ್ಲ ನೋಡ್ಬಿಟ್ಟು ನಮಗೂ ಒಂಥರ ಆಸಕ್ತಿ ಬಂತು ಸರ್.
ಹಾಂ ಹಾಂ ಹಾಂ
ನಾವು ಈ ಕಲೆಯಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತ ಈ ಕಲೆನ ಆಯ್ಕೆ ಮಾಡಿ.
ಅಲ್ಲಿ ಇದಕ್ಕೆ ಈ ಕಲೆಗೆ ಏನಂತಾರೆ ಮೇಡಮ್?
ಕಿನ್ನಾಳ ಕಲೆ ಅಂತ.
ಕಿನ್ನಾಳ ಕಲೆ. ಹಾಂ, ಎಷ್ಟು ವರ್ಷದಿಂದ ಬಂದಿದೆ ಮೇಡಮ್ ನಿಮ್ಮ ಕುಟುಂಬದಲ್ಲಿ ಇದು?
ಪುರಾತನ ಕಾಲದಿಂದ ಬಂದಿದೆ ಸರ್.
ಪುರಾತನ ಕಾಲದಿಂದ ಬಂದಿದೆ, ಇನ್ನೂ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಮುಂದುವರ್ಸ್ಕೊಂಡು ನಮ್ಮ ಮಗ ಸಮೇತ ಇದ್ರ ಕಡೆಗೆ ಜಾಸ್ತಿ ಪ್ರೋತ್ಸಾಹ ಮಾಡ್ಬೇಕು ಸರ್.
ನಾವು ಈ ಒಂದು ಮಣ್ಣಿನ ಪದಾರ್ಥಗಳನ್ನ ಸುಮಾರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀವಿ. ಇಪ್ಪತ್ತೈದು ವರ್ಷದಿಂದ ನಮ್ಮ ಯಜಮಾನ್ರಷ್ಟೇ ಟ್ರೈನಿಂಗ್ ಮಾಡಿ ಮಾಡಿದ್ರು. ನಾವು ಮಹಿಳಾ ಸಂಘಕ್ಕೆ ಅಂತ ಅಳವಡಿಸ್ಕೊಂಡು ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷದಿಂದ ನಾವು ಈ ಎಲ್ಲ ಪದಾರ್ಥಗಳನ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಹನ್ನೆರಡು ಜನ ಗುಂಪಲ್ಲಿದ್ದೀವಿ ನಾವು. ಪ್ರತಿಯೊಬ್ಬ ಮಹಿಳೆನೂ ಒಂದು ಡಿಸೈನ್ ಮಾಡೋದಾಗ್ಬೋದು, ಗಣೇಶಗಳಿಗೆ ಪೇಂಟ್ ಮಾಡ್ಕೊಡೋದಾಗ್ಬೋದು, ಅಥವಾ ಬೀಡ್ಸ್ ಮಾಡೋದು, ಉರುಳಿ ಮಾಡೋದು, ಗಂಟೆಗಳು ಮಾಡೋದು, ಇದಕ್ಕೆಲ್ಲ ಬೆಲ್ಲು ತಂತಿಗಳನ್ನೆಲ್ಲ ಹಾಕಿ ರೆಡಿ ಮಾಡೋದು ಮಾಡ್ಕೊಡ್ತಿದ್ದಾರೆ.
ಹ್ಞೂ ಹ್ಞೂ
ಜೊತೆಗೆ ನಾವು ಈ ಒಂದು ಸಣ್ಣ ಕೈಗಾರಿಕೆನ ಶುರು ಮಾಡಿದಾಗ ನಮಗೆ ಯಾವುದೇ ರೀತಿ ಬಂಡವಾಳ ಇರಲಿಲ್ಲ. ಈ ಸಂಜೀವಿನಿ ಬಂದು ನಮಗೆ ತುಂಬಾ ಹೆಲ್ಪ್ ಮಾಡ್ತು. ಸಂಜೀವಿನಿ ಕಡೆಯಿಂದ ನಮಗೆ ಒಂದು ಕಾಲು ಲಕ್ಷ ಗ್ರೂಪ್ ಲೋನ್ ಕೊಟ್ಟರು. ಆ ಲೋನನ್ನು ನಾವು ಯೂಸ್ ಮಾಡ್ಕೊಂಡು ಇವತ್ತು ಮಷಿನ್ ತಂದು ಇಟ್ಕೊಂಡಿದ್ದೀವಿ. ಆ ಮಷಿನ್ ಮುಖಾಂತರ ನಾವು ಒಂದು ಕೈಯಲ್ಲಿ ಮಾಡೋ ಚಕ್ರ ಮತ್ತು ಕರೆಂಟಲ್ಲಿ ಮಾಡೋ ಚಕ್ರನ ತೊಗೊಂಡು ಬಂದು ರಾ ಮೆಟೀರಿಯಲ್ಗಳನ್ನ ಉಪಯೋಗಿಸ್ಕೊಂಡು ಗ್ರೂಪ್ಗೆ ಅಳವಡಿಸ್ಕೊಂಡು ನಾವು ತುಂಬ ಚೆನ್ನಾಗಿ ಒಂದು ಹುದ್ದೆನ ತುಂಬ ಉನ್ನತ ಸ್ಥಾನಕ್ಕೆ ತೊಗೊಂಡು ಬಂದಿದ್ದೀವಿ. ಜೊತೆಗೆ ಈ ರೀತಿ ನಮಗೆ ಮಳಿಗೆಗಳನ್ನ ಉಚಿತವಾಗಿ ಕೊಡೋದ್ರಿಂದ ವ್ಯಾಪಾರಕ್ಕೂ ತುಂಬ ಚೆನ್ನಾಗಿ ಹೆಲ್ಪ್ ಆಗಿದೆ. ಇವತ್ತು ಅಲ್ಲಿಂದ ಇಲ್ಲಿವರೆಗೆ ನಾವು ಬಂದಿದ್ದೀವಿ ಅಂದರೂ ಅವ್ರು ನಮ್ಮನ್ನು ಅಷ್ಟು ಚೆನ್ನಾಗಿ ಕರೆಸ್ಕೊಂಡು ಸಪೋರ್ಟ್ ಮಾಡಿ ವ್ಯಾಪಾರಕ್ಕೂ ಕೂಡ ಹೆಲ್ಪ್ ಮಾಡ್ಕೊಟ್ಟಿದ್ದಾರೆ. ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ ಸರ್. ಮರಳಿ ಮಣ್ಣಿಗೆ ಅಂತ ಗಾದೆ ಹೇಗಿದೆ ಅದೇ ರೀತಿ ಆಗಿದೆ ಸರ್. ಈಗ ಮೊದಲೆಲ್ಲ ಮಡಿಕೆಗಳನ್ನ ಯೂಸ್ ಮಾಡ್ತಿದ್ರು, ಬಟ್ ಇವಾಗ ನಿಲ್ಸಿದ್ರು.
ಹಾಂ.
ಅಲ್ಯೂಮಿನಿಯಂ ಪಾತ್ರೆಗಳು, ಕುಕ್ಕರ್ಗಳು ಯೂಸ್ ಮಾಡ್ತಿದ್ರು.
ಹ್ಞೂ ಹ್ಞೂ
ಮತ್ತೆ ಈಗ ನಮ್ಮ ಜನ ಅದೇ ರೀತಿ ಮಡಿಕೆನೇ ಯೂಸ್ ಮಾಡೋಕೆ ಶುರು ಮಾಡಿದ್ದಾರೆ. ಮಡಿಕೆಗಳು, ಅಡುಗೆ ಪಾತ್ರೆಗಳು, ಗ್ಯಾಸ್ ಸ್ಟವ್ ಮೇಲೆ ಮಾಡೋದು, ಈ ರೀತಿ ಜಗ್ಗುಗಳು ಎಲ್ಲ ಮತ್ತೆ ಅದರಲ್ಲೇ ಬಂದಿದ್ದಾವೆ ಸರ್.
ಹ್ಞೂ ಹ್ಞೂ
ಸ್ವಲ್ಪ ಡಿಫ್ರೆಂಟಾಗಿ ಬಂದಿದ್ದಾವೆ ಅಷ್ಟೇ. ವ್ಯಾಪಾರನೂ ತುಂಬ ಚೆನ್ನಾಗಾಗುತ್ತೆ ಸರ್. ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ.
ನಾವು ಎಲ್ಲ ಕಂಬಳಿ ಐಟಮ್ನಾಗ ಒಂದು ನಲ್ವತ್ತು ಐಟಮ್ಸ್ ಮಾಡ್ತೀವಿ.
ಏನೇನು ಮಾಡ್ತೀರಿ?
ಕಂಬಳಿ ದಾರ ಮಾಡ್ತೀವಿ, ಆಮೇಲೆ ಕುರಿ ಕಟ್ಟಕ್ಕೆ ಮಾಡ್ತೀವಿ, ಬೈಕ್ಗಳಿಗೆ ಕಟ್ಟಕ್ಕೆ ಮಾಡ್ತೀವಿ, ಕಾರ್ಗಳಿಗೆ ಕಟ್ಟಕ್ಕೆ, ಮನೆಗಳಿಗೆ ಕಟ್ಟಕ್ಕೆ, ಗದ್ಗೆ ಮಾಡಕ್ಕೆ, ಹೆಗಲಿಗೆ ಹಾಕಣಕ, ಆಮೇಲೆ ಡೊಳ್ಳಿನ ಜೂಲ, ಆಮೇಲೆ ಗುಡಿಗಳಿಗೆ ತೋರಣ, ಮತ್ತು ಜಾಂಡ, ಎಲ್ಲ ಒಂದು ನಲ್ವತ್ತು ಐಟಮ್ಸ್
ಹಾಂ. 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 ಹ್ಞೂ. ಹಾಂ. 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 ಮಾಡ್ತೀರಾ? ಎಲ್ಲ ಮನೆಯಲ್ಲೇ ಮಾಡ್ತೀರಾ?
ಎಲ್ಲ ಮನೆಯಲ್ಲೇ.
ಹ್ಞೂ. ಎಷ್ಟು ವರ್ಷದಿಂದ ಆಯ್ತು ಮೇಡಮ್?
ನಾವು ಇನ್ನೂ ಅವಾಗಲೇ ಮಾಡ್ತಾಯಿದ್ದೀವಿ ರೀ.
ಹ್ಞೂ.
ಮತ್ತು ಇಲ್ಲಿ ಬಂದು ಕೂಡ ಇದೇ ಕೆಲಸನೇ ಮಾಡ್ತೀವಿ.
ಯಾವ ಊರಿಂದ ಬಂದಿರಿ?
ನಮ್ಮದು ಮಲ್ಕನಗುಡಿ ಸರ್.
ಹಾಂ ಹಾಂ ಹಾಂ. ಹೆಂಗಿದೆ ಅದು ವ್ಯಾಪಾರ, ಹೆಂಗೈತಿ?
ಆಮೇಲೆ ವ್ಯಾಪಾರ ಏನು ಆದರೆ ಹಂಗೆ ಆಗ್ತತಿ.
ಅಂದ್ರೆ ಮೊದ್ಲೇಕಿನಂಗಿಲ್ಲ, ಇವಾಗೆಲ್ಲ ಬೇರೆ ಇದಾಗಿ.
ಇವಾಗ ಸ್ವಲ್ಪ ಪರವಾಗಿಲ್ಲ ರೀ. ಅವಾಗ ರೂಪಾಯಿ ಎಂಟಾಣೆಲಿಂದ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದನ್ನ ಬಿಡಬಾರ್ದು ಅಂತ ನಾವು ಮತ್ತೆ ಇದನ್ನೇ ಮುಂದುವರ್ಸ್ಕೊಂಡು.
ಇದು ನೀವು ಕುಲ ಕಸಬು ಇದು.
ಹೌದು ರೀ.
ಹಾಂ ಹಾಂ ಹಾಂ.
ಆಮೇಲೆ ಮಕ್ಕಳು ಡೊಳ್ಳು ಕುಣಿತ ಮಾಡ್ತಾರೆ.
ನೇಯ್ಗೆ ಮಾಡಿ ಕಾಟನ್ ಸಾಡಿಗಳು ನೇಯ್ಗೆ ಮಾಡಿ ಉಳಿದಿರ್ತೈತೆ ಅಲ್ರಿ ಸರ್ ದಾರ.
ಹಾಂ ಹಾಂ. ವೇಸ್ಟ್ ಆಗಿದ್ದಿರೋದು.
ಹಾಂ, ಎಷ್ಟೊಳಗ ಮತ್ತೆ ನೇಯ್ಗೆ ಮಾಡ್ತೀವಿ.
ಹಾಂ ಹಾಂ.
ನೇಯ್ಗೆ ಮಾಡಿ, ಕಟಿಂಗ್ ಮಾಡಿ, ಟಿಚಿಂಗ್ ಮಾಡಿ, ಆಮೇಲೆ ಇದ್ರ ಮೇಲೆ ಕೈ ಕೆಲಸ ಮಾಡ್ತೀವಿ.
ಏನೇನು ಮಾಡ್ತೀರಿ ನೀವು ಇದರಲ್ಲಿ?
ನಮ್ಮಲ್ಲೇ ನೋಡ್ರಿ, ಫಸ್ಟು ನೇ ಬಟ್ಟೆ ನೇಯ್ತೀವಿ.
ಹಾಂ ಹಾಂ.
ಎಷ್ಟು ದಾರ ಖರೀದಿ ಮಾಡಿ ಆಮೇಲೆ ಕಟಿಂಗ್ ಮಾಡ್ತೀವಿ, ಆಮೇಲೆ ಟಿಚಿಂಗ್ ಮಾಡ್ತೀವಿ, ಆಮೇಲೆ ಕೈ ಕೆಲಸನೂ ಮಾಡ್ತೀವಿ.
ಹಾಂ ಹಾಂ ಹಾಂ. ಹಾಂ. ಅಲ್ಲ, ಬ್ಯಾಗ್ ಮಾತ್ರ ತಯಾರು ಮಾಡೋದಾ, ಮತ್ತೇನೇನು ಮಾಡಿ?
Laundry basket, bags, side bag, purse, jewellery ಎಲ್ಲ ಕಾಟನ್ ಬೀಡ್ಸಲ್ಲಿ.
ಹಾಂ ಹಾಂ ಹಾಂ. ಎಲ್ಲ ಜ್ಯುವೆಲ್ರಿ ಎಲ್ಲ ನೀವೇ ಮಾಡೋದು ಇವನ್ನೆಲ್ಲ? ಹ್ಞೂ.
ಹಾಂ, ಎಲ್ಲ ನಮ್ಮ ಹಳ್ಳಿಯಾಗ ಒಂದು ಹನ್ನೆರಡು ಹಳ್ಳಿ ಜನ ಕೆಲಸ ಮಾಡ್ತಾರೆ.
ಹನ್ನೆರಡು ಹಳ್ಳಿ ಜನ ನಿಮ್ಮ ಇದ್ರೊಳಗೆ ಕೆಲಸ ಮಾಡ್ತಾರೆ ಹೆಣ್ಮಕ್ಳು.
ಹಾಂ, ಕೆಲಸ ಮಾಡ್ತಾರೆ ಬಿಜಾಪುರಲ್ಲಿ.
ಹ್ಞೂ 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 ಇದು ಹೆಂಗಿದೆ ನಿಮ್ಮದು ವ್ಯಾಪಾರ ಎಲ್ಲ ಚಲೋ ಸಿಗ್ತದೆ, ಮಾರ್ಕೆಟಿಂಗ್ ಐತಿ?
ಇದು ಫಸ್ಟ್ ಡೇ ಅಲ್ರಿ, ಇವತ್ತು ದಿನ ಗೊತ್ತಾದ್ಮೇಲೆ ಜಾಸ್ತಿ ಆಗತ್ತೆ. ಆಗತ್ತೆ.
ಆಗ್ತದ, ಆದರೆ ಹೆಣ್ಮಕ್ಳಿಗೆ ಉದ್ಯೋಗ ಸಿಕ್ಕೈತಿ.
ಹಾ, ಆಮೇಲೆ ನೀರಲ್ಲಿ ಹಾಕಿದ್ರು ನಮ್ಮ ಮೆಟೀರಿಯಲ್ ಕೆಡಲ್ಲ, ವಾಷಬಲ್ ಇದೆ.
ಹಾಂ ಹಾಂ ಹಾಂ
ಇದು ಫ್ಯಾನ್ಸಿ ಬ್ಯಾಗ್ ಇದು ಮಾಡ್ರನ್ ಆಗಿ ಎಲ್ಲರೂ ಆರುನೂರು ಏಳ್ನೂರು ರೂಪಾಯಿ ಕೊಟ್ಟು ತಗೊಂಡ್ರೆ ನಮಗೆ ಮಹಿಳೆಯರಿಗೆ ಕಡಿಮೆ ಬೆಲೆಯಲ್ಲಿ ನೂರು ರೂಪಾಯಿನಲ್ಲಿ ಫ್ಯಾನ್ಸಿ ಬ್ಯಾಗ್ ಸಿಗಲಿ ಅಂತ ನಾವು ಸ್ವಸಹಾಯ ಸಂಘದ ಮಹಿಳೆಯರು ತಯಾರು ಮಾಡಿರ್ತೀವಿ.
ಮನೆಯಲ್ಲೇ ಮಾಡ್ತಾ ಇರೋದು ಇದು. ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲೇ ಶಾಪಲ್ಲಿ ಮಾಡ್ತಾರೆ.
ಅಂದ್ರೆ ಎಲ್ಲ ಕೈಯಿಂದ ಮಾಡ್ತಾರೆ, ದಾರನೂ ಕೈಯಿಂದ ಮಾಡ್ಕೊಂತೀವಿ ನಾವು.
ಹ್ಞೂ
ಇದರಿಂದ ಆನೆಗುಂದಿಯಲ್ಲಿ ಎಷ್ಟೋ ಜೀವನಗಳೊಂದು ಇದರಿಂದನೇ ನಡೀತಿದ್ದಾವೆ.
ಹಾಂ ಹಾಂ ಹಾಂ
ಒಬ್ರು ಒಂದು ಹತ್ತು ಜನ ದಾರ ಮಾಡೋರು, ಒಂದು ಹತ್ತು ಜನ ಇದರಿಂದ ಕ್ರೋಶ ಮಾಡ್ತಾರೆ, ಬ್ಯಾಗ್ ಹಾಕ್ತಾರೆ, ಮತ್ತೆ ಒಬ್ಬ ಇದು ಬಾಳೆ ತೋಟಕ್ಕೆಲ್ಲ ಹೋಗಿ ಸೆರಬಿ ತರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದರಿಂದಾನೇ ಒಂದು ಎಷ್ಟೋ ಕುಟುಂಬಗಳು ಆಧಾರ ಬಿದ್ದು ಬದುಕಿದೆ ಸರ್.
ಎಷ್ಟು ವರ್ಷದಿಂದ ಅಂದರೆ ಮೇಡಮ್ ಇದು?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷದಿಂದ ಇವು ಕೆಲಸವನ್ನು ಮಾಡ್ತಾಯಿದ್ರೆ. ಮಾರ್ಕೆಟಿಂಗ್ ಹೆಂಗಿದೆ ಮೇಡಮ್ ಇದ್ರದ್ದು?
ಮಾರ್ಕೆಟಿಂಗ್ ಚೆನ್ನಾಗಿದೆ ಸರ್.
ಹಾಂ ಹಾಂ ಒಳ್ಳೆ ರೀತಿಯಿಂದ ಸೇಲ್ ಆಗ್ತದೆ.
ಹ್ಞೂ ಸರ್.
ಒಟ್ಟು ಸ್ವ ಉದ್ಯೋಗ ಇದು, ಮನೆಯಲ್ಲೇ ಮಾಡೋದು ಎಲ್ಲನೂ.
ಮನೆಯಲ್ಲೇ ಮಾಡ್ತೀವಿ ಸರ್.
ಓಕೆ ಓಕೆ ಯಾವ ಊರಿಂದ ಬಂದಿರೋದಂದ್ರೆ ಮೇಡಮ್?
ಗಂಗ ಕೊಪ್ಪಳ ಡಿಸ್ಟಿಕ್, ಗಂಗಾವತಿ ತಾಲೂಕು, ಆನೆಗುಂದಿ.
ಹಾಂ
ಸ್ಟಾರ್ಟಿಂಗ್ ಮೋ ಇದು base metal zinc and copper ಇರುತ್ತೆ.
ಹಾಂ
ಇದಕ್ಕೆ ಮೆಲ್ಟ್ ಮಾಡಿ ಆಮೇಲೆ ಒಂದು ಶೇಪಲ್ಲಿ ತ ಅದಕ್ಕೆ ಏನಂತಾರೆ ಶೇಪಲ್ಲಿ ಮೋಲ್ಡ್ ಮಾಡ್ಕೋತೀವಿ.
ಹ್ಞೂ ಹ್ಞೂ
ಆಮೇಲೆ ಫೈಲಿಂಗ್ ಮಾಡ್ತೀವಿ. ಆಮೇಲೆ ಟೆಂಪ್ರರಿ ಕಲರ್ ಹಚ್ಚಿ ಮೆಟಲನ್ನು ಕಾರ್ವಿಂಗ್ ಮಾಡ್ಕೋತೀವಿ.
ಹ್ಞೂ
ಕಾರ್ವಿಂಗ್ ಮಾಡಿದ ತಕ್ಷಣ ಸಿಲ್ವರ್ ಇಲ್ಲಿ ವೈರ್ ಇರ್ತಾರೆ ತಂತಿ, ಆ ವೈರ್ ತಂತಿಯನ್ನು ಕೂಡಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬಫಿಂಗ್ ಆಗುತ್ತೆ. ಇದ್ರ ಮೇನ್ ಪ್ರೊಸೆಸ್ ಇದೆ ಕಲರ್. ಇದು ಬಿದಿರು ಕೋಟೆಯಲ್ಲಿ ಮಣ್ಣು ಸಿಗುತ್ತೆ ಸರ್.
ಹಾಂ ಹಾಂ ಹಾಂ
ಆ ಮಣ್ಣಿನಿಂದ ಮಾತ್ರನೇ ಕಲರ್ ಆಗುತ್ತೆ, ಆ ಬೇರೆ ಮಣ್ಣಿನಿಂದ ಆಗಲ್ಲ.
ಬೇರೆ ಮಣ್ಣಿಂದ ಆಗಲ್ಲ.
ಇಡೀ ವಿಶ್ವದಲ್ಲಿ ಆ ಮಣ್ಣು ಸಿಗಲ್ಲ ಸರ್ ಅಲ್ಲಿ.
ಹ್ಞೂ ಹಾಂ ಹಾಂ ಹಾಂ
ಅದು ನಮಗೆ ಬಿದಿರಿಗೆ ಒಂದು ಗಾಡ್ ಗಿಫ್ಟ್ ಕೊಟ್ಟಂಗೆ ಇದೆ ಸರ್ ಅದು.
ಹ್ಞೂ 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 ನೀವು ಇದನ್ನು ಈ ಕಲೆಯನ್ನು ಮಾಡ್ತಾ ಇರೋದು ಎಷ್ಟು ವರ್ಷ?
ಸರ್ ನಾನಿದು ಹದಿನೈದು ಹದಿನಾಲ್ಕು ವರ್ಷ ಆಯ್ತು ಸರ್ ನಾನು ಈ ಫೀಲ್ಡ್ನಲ್ಲಿ ಬಂದು.
ಹ್ಞೂ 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 ಹ್ಞೂ
ನಮ್ಮ ಅಜ್ಜಿ ನಮ್ಮ ತಾತ ವಗೇರೆ ಎಲ್ಲ ಮಾಡ್ತಾರೆ. ಫೋರ್ ಜನ್ರೇಷನ್ ನಡೀತಾ ಇದೆ ಸರ್ ಅದು.
ಹ್ಞೂ ಈ ಬಿದಿರಿ ಕಲೆಯಲ್ಲಿ ಏನೇನು ತಯಾರು ಮಾಡ್ತಾ ಇದ್ದೀರಿ ನೀವು?
ಸೊ ಇದರಲ್ಲಿ ಶೋಪೀಸ್ ಆಗತ್ತೆ.
ಹಾಂ
ಇವಾಗ ಹೊಸ ನೀವಲ್ಲಿ ಟೈಲ್ಸ್, ಮನೆಯಲ್ಲಿ ಟೈಲ್ಸ್ ವಗೇರೆ ಇದೆಯಲ್ಲ, ಅದನ್ನು ಈಗ ನಡೀತಾ ಇದೆ ಸರ್ ಹೊಸದಾಗಿ.
ಹಾಂ ಹ್ಞೂ ಹ್ಞೂ ಇದು ಉಂಗುರ.
ಸ್ಪೆಷಲ್ ಅಂದರೆ ಇದೆ ಸರ್ ಇದು ನಮ್ಮದು.
ಹಾಂ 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 ಇದು ಹ್ಞೂ
ಇದರಲ್ಲಿ ಸ್ಪೆಷಲ್ ಡಿಸೈನ್ ಅಂದರೆ ಇದು ಬರುತ್ತೆ ಸರ್, ಸ್ಟಾರ್ ವರ್ಕ್
ಹಾಂ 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 ಈ ರೀತಿ ಎಲ್ಲ ಮಾಡ್ತಾ ಇದ್ದೀರಿ.
ಈ ರೀತಿ ಆಗುತ್ತೆ.
ಹ್ಞೂ ಮತ್ತು ಕೊಳಲು ಹಾಕೋದು ಇದು.
ಗಿಫ್ಟ್ ಐಟಮ್ಸ್, ಜ್ಯುವೆಲ್ರಿ ಐಟಮ್ಸ್ ಎಲ್ಲ ಸಿಗುತ್ತೆ ಸರ್. ಗಿಫ್ಟ್ ಐಟಮ್ಸ್ ಈ ಥರ ಆಗುತ್ತೆ. ಇದು ಮನೆಯಲ್ಲಿ ಇದು ನಡೀತಾ ಇದೆ ಅಲ್ಲ, ಹೊಸ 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 ವಾಲ್ ಪ್ಲೇಟ್ಸ್ ವಗೇರೆ ಸಿಗುತ್ತೆ.
ಹಾಂ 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 ಹ್ಞೂ ಹ್ಞೂ ಅಲ್ಲ, ನಿಮ್ಮ ಭಾಗದಲ್ಲಿ ಎಷ್ಟು ಜನ ಈ ಉದ್ಯೋಗ ಮಾಡ್ತಾ ಇರೋದು?
ಎಲ್ಲ ಪ್ರತಿ ಒಂಥರ ರೆಡಿ ಆಗುತ್ತೆ ಸರ್. ಸರ್ ಟೋಟಲ್ ನಮ್ಮ ಹತ್ರ ಒನ್ ಫಿಫ್ಟಿ ಆರ್ಟಿಸನ್ ಇದ್ದಾರೆ ಸರ್.
ಹಾಂ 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 ಹಾಂ
ಮೊದಲು ಜಾಸ್ತಿ ಇದ್ದರು, ಕೋವಿಡ್ ನಂತರ ಮತ್ತೆ ಬೇರೆ ಬೇರೆ ಕೆಲಸ ಮಾಡಿ ಅದು ಸ್ವಲ್ಪ ಡಿವೈಡ್ ಆಗಿಬಿಟ್ಟು
ಮಾರ್ಕೆಟ್ಗೆ ಹೆಂಗಿದೆ ರೀ ಇದು?
ನಡೀತಾ ಇದೆ ಸರ್ ಈಗ, ಈಗ ಪರವಾಗಿಲ್ಲ.
ನಡೀತೆ. ಹ್ಞೂ ಹ್ಞೂ ಎಲ್ಲ ಜಾಸ್ತಿ ಅಲ್ಲ ಇದ್ರ ಬೆಲೆ?
ಇದಕ್ಕೆ ಮತ್ತೆ ಶಾ ರಶೀದ್ ಅಹ್ಮದ್ ಖಾದ್ರಿ ಅವರಿಗೆ ಪದ್ಮಶ್ರೀನೂ ಸಿಕ್ಕಿದೆ.
ಹಾಂ ಹಾಂ ಒಳ್ಳೆ.
ಯಾವ ಮಾರ್ಗಕ್ಕೆ ಪರವಾಗಿಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.